ನಮ್ಮತನ ನಾವು ಬೆಳೆಸುತ್ತಾ, ಪರಂಪರೆ ನಿಭಾಯಿಸುತ್ತಾ, ಹೀಗೆ ಇರಲಿ ನಮ್ಮ ಗೆಳೆತನ. ಇತ್ತು ನಿನ್ನೆಯೂ, ಇದೆ ಇಂದಿಗೂ. ಪ್ರತಿ ಹೆಜ್ಜೆ ಜೊತೆಗೆ ನಾವು ಸಾಗೋಣ ಗುರಿಯತ್ತ ನಾವು. Bharat Bank, Bharat Bank, Bharat Bank, Bharat Bank.
Karnataka Sugama Sangita Parishattu Bengaluru ಇದರ ಮಹಾರಾಷ್ಟ್ರ ಘಟಕದ ಆಶ್ರಯದಲ್ಲಿ ಸಮೂಹ ಗೀತೆ ಸ್ಪರ್ಧೆ, ಕವಿಗೋಷ್ಠಿ, ಸಂಗೀತ ರಸಮಂಜರಿ ಹೀಗೆ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಿತ್ತು. ಮಾರ್ಚ್ 23ರಂದು ಸಾಂತಾಕ್ರೂಸ್ ಪೂರ್ವ ಬಿಲ್ಲವ ಭವನದ ಸಭಾಗೃಹದಲ್ಲಿ ನಡೆದ ಕಾರ್ಯಕ್ರಮವನ್ನು ದಕ್ಷಿಣ ಕನ್ನಡ ಜಿಲ್ಲೆ ಸಾಹಿತ್ಯ ಪರಿಷತ್ತು ಇದರ ಅಧ್ಯಕ್ಷರಾದ ಪ್ರದೀಪ್ ಕುಮಾರ್ ಕಲ್ಕೂರ ಉದ್ಘಾಟಿಸಿದರು.
ತುಂಬಿ ಹಾಡಿದೆನು ಅಂದು ನಾನು ಅಂತ ಹೇಳುವಾಗ ಕವಿ ಮನಸ್ಸು ತುಂಬಿ ಬರ್ತದೆ, ಉಕ್ಕಿ ಹರಿದು ಬರ್ತದೆ. ಜೋಗದ ಸಿರಿ ಬೆಳಕಿನಲ್ಲಿ ಹೇಳುವಾಗ ನಮಗೆ ಇಡೀ ಕಾರ್ಗಾಲ ಕನ್ನಡಿಗರ, ಕನ್ನಡ ನಾಡಿನ ಪರಿಚಯವಾಗ್ತದೆ. ಭಾರತ ಜನನೀಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಹೇಳುವಾಗ ಇಡೀ ಭರತ ಭೂಮಿಯ ಭಾರತಾಂಬೆಯ ಕಲ್ಪನೆ ನಮ್ಮ ಮನದಾಳದಲ್ಲಿ ಅದು ತುಂಬುತ್ತದೆ. ಅಂತಹ ವಿಶಿಷ್ಟ ಸಂಗೀತಗಾರರುಗಳು ನಮ್ಮಲ್ಲಿದ್ದಾರೆ. ಆ ಸಂಗೀತಗಾರರುಗಳ ಪ್ರತಿಭೆ ಅದು ಅನಾವರಣಗೊಳ್ಳಬೇಕು. ದೇವರೆದುರಲ್ಲಿ ಸ್ತುತಿಪಾಠ ಮಾಡಬೇಕಂತೆ. ಆ ಸ್ತುತಿಪಾಠಕ್ಕೆ ಸೂಕ್ತವಾದಂಥ ವೇದಿಕೆ ಅದು ಕರ್ನಾಟಕ ಸುಗಮ ಸಂಗೀತ ಪರಿಷತ್ತು. ಮುದ್ದು ಕೃಷ್ಣ ಹಾಗೆ ಇನ್ನಿತರ ಎಲ್ಲ ಮಹಾನ್ ಮಹಿಮರುಗಳೊಂದಿಗೆ ಅದು ತನ್ನನ್ನು ತಾನು ಸ್ಥಾಪಿತಗೊಂಡಿದೆ.
ಬಳಿಕ ಮಹಿಳೆಯರಿಗಾಗಿ ಸಮೂಹಗಾನ ಸ್ಪರ್ಧೆ ಪ್ರಾರಂಭಗೊಂಡಿತು.
ಅರಸನೂರ ಗಿರಿಯ ಮೇಲೆ ನುಡಿಯಲ್ ದೇವರ ಗುಡಿಯ ಕಟ್ಟಿ. ಅರಸನೂರ ಗಿರಿಯ ಮೇಲೆ ನುಡಿಯಲ್ ದೇವರ ಗುಡಿಯ ಕಟ್ಟಿ. ವರವ ಪಾಲಿಸೆ ತಾಯಿ ಚಂಡಿ ಚಾಮುಂಡಿ, ನಿನ್ನ ಮರೆಯಲಾರೆನೆ ತಾಯಿ ಚಂಡಿ ಚಾಮುಂಡಿ.
ಸನಾತನ ಸಂಸ್ಕೃತಿಗೆ ವೇದ ಪುರಾಣವೇ ಸಾಕ್ಷಿಗಳು. ಹಿಂದುವಿನುನ್ನತಿ ಅವನತಿಗೆ ಸಾಕ್ಷಿ ಹಿಮಾಲಯ ಶಿಖರಗಳು. ಅಂಜುವ ಎದೆಯಲ್ಲಿ ಧೈರ್ಯದಿ ಮಂಜನು ಉರಿಸುವ ಮಂಜಿನ ಮಹಲುಗಳು. ಹಿಮಗಿರಿಯ ದೇವನದಿ ಗಂಗಾ ಬೆಳೆಸಿದ
ಗಂಡ ಉಳುವಕ್ಕಿಂತ ಮೊದಲು ನೀ ಎಂದು ಉಣಬ್ಯಾಡ. ಅತ್ತೆ ಮಾವ ಮೈದುನಿಗೆಂದು ಎದುರುತ್ತರ ಕೊಡಬ್ಯಾಡ. ಅತ್ತೆ ಮಾವ ಮೈದುನಿಗೆಂದು ಎದುರುತ್ತರ ಕೊಡಬ್ಯಾಡ. ಸಂತೋಷವಿಸಿದನು ನೀ ಜೋರಾಗಿ ನಗಬ್ಯಾಡ, ನನ್ನ ಕರುಳಿನ ಕುಡಿ ನೀನು, ಹಿಂಗೆ ಅಳುತ್ತಾ ಕುಳಿತ್ಯಾಕೋ, ನನ್ನ ಕರುಳಿನ ಕುಡಿ ನೀನು.
ನಂತರ ಹಿರಿಯ ಸಾಹಿತಿ ಡಾಕ್ಟರ್ ಸುನೀತಾ ಶೆಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕವಿಗೋಷ್ಠಿಯಲ್ಲಿ ಮುಂಬಯಿಯ ಪ್ರತಿಭಾನ್ವಿತ ಕವಿಗಳು ತಮ್ಮ ತಮ್ಮ ಕವಿತೆ ಸಾದರಪಡಿಸಿದರು.
ಶ್ರೀರಾಮ್ ಶ್ರೀರಾಮ್ ಎಂದು ಎತ್ತಿದರು ಚಟ್ಟ. ಅಪ್ಪ ಹಿಂದೆ, ನಾನು ಮುಂದೆ. ಒಂದೊಂದೇ ನೆನಪಿನ ಸುರುಳಿಗಳು ಬಿಚ್ಚಿಡಲು ಪ್ರಾರಂಭಿಸಿದವು. ಜೀವನದುದ್ದಕ್ಕೂ ಕಷ್ಟವೇ ಜೀವನವನ್ನಾಗಿಸಿಕೊಂಡು, ಜೀವನದ ಕೊನೆಯ ತನಕ ಏನೋ ಆಸೆ ಇಟ್ಟುಕೊಂಡು, ಆದರೆ ಪ್ರತಿ ದಿವಸ ಅದೇ ಕತೆ, ಅದೇ ವ್ಯಥೆ.
ಬೆಳ್ಳಿ ಹೂವು ಬೇಕೆ? ಪಚ್ಚೆ ಚಿಗುರು ಸಾಕಾಗದೆ ನಿಂತಿರುವ ನೆಲ ಗಾರೆಂದು ಚಡಪಡಿಸುತ್ತಿರುವೆಯೇ? ನೆಲದುರಿಯೋ ಕಡಲುರಿಯೋ, ನೆಲದುರಿಯೋ ಕಡಲುರಿಯೋ, ಸೆಳೆತ ಮೊರೆತ ದಾಳದೊಳು ಅದ್ಯಾವ ಬಯಕೆಯೋ?
ಬೆಳ್ಮುಗಿಲ ಬಳ್ಳಿಯಲ್ಲಿ ಅರಳಿದ ಓ ಬೆಳಕೆ, ಬೆಳ್ಮುಗಿಲ ಬಳ್ಳಿಯಲ್ಲಿ ಅರಳಿದ ಓ ಬೆಳಕೆ, ಇಳಿದು ಬಾರೆಯ ಧರೆಗೆ ಧಾರೆ ಧಾರೆ, ಇಳಿದು ಬಾರೆಯ ಧರೆಗೆ ಧಾರೆ ಧಾರೆ.
ಓ ಸೃಷ್ಟಿಕರ್ತ, ನೀನೇಕೆ ಹೀಗೆ ಮಾಡಿಬಿಟ್ಟೆ? ಯಾಕೆ ನಿನಗೆ ಈ ರೀತಿ ಸಿಟ್ಟೆ? ನನಗೇಕೆ ಈ ಎರಡು ಕಣ್ಣು ಕೊಟ್ಟೆ? ಅವನ್ಯಾಕೆ ನೀನು ಮರೆತು ಬಿಟ್ಟೆ? ನೀನೇಕೆ ಹೀಗೆ ಮಾಡಿಬಿಟ್ಟೆ? ಯಾಕೆ ನಿನಗೆ ಈ ರೀತಿ ಸಿಟ್ಟೆ? ಜನರೆಲ್ಲ ಹುಟ್ಟು ಕುರುಡನೆಂದು ಅವನ ಜರೆಯುವರು ಇಹದಿ ಇಂದು. ಅವ ಹಿಡಿದ ಲಾಟಿ ಕಾಯುವುದು ಅವನ ಹಿಂದು ಮುಂದು. ನಾ ಹಿಡಿದ ಲಾಟಿ ಸಾರಿ ಹೇ ನಾ ಹಿಡಿದರೆ ಲಾಟಿ ಸಾರಿ ಸಾರಿ ಹೇಳುವರು ಅಪ್ಪ ಜೋರು ಜೋರೆಂದು.
ನೆರಳಿನಂತೆ ಬೆನ್ನಿಗಂಟಿಕೊಂಡು ಚಲಿಸಿವೆ, ಕತ್ತಲೆಯನ್ನು ಲೆಕ್ಕಿಸದೆ ಹಿಂಬಾಲಿಸಿವೆ. ನೆರಳಿನಂತೆ ಬೆನ್ನಿಗಟ್ಟಿ ಅಂಟಿಕೊಂಡು ಚಲಿಸಿವೆ, ಕತ್ತಲೆಯನ್ನು ಲೆಕ್ಕಿಸದೆ ಹಿಂಬಾಲಿಸಿವೆ. ಭಯವಿಲ್ಲ ಅವಕ್ಕೆ, ನನ್ನ ಧೈರ್ಯದ ಬಗೆಗೆ ಅವುಗಳಿಗೆ ಸಂದೇಹ.
ಡಾಕ್ಟರ್ ಸುನೀತಾ ಶೆಟ್ಟಿ ಅವರು ಅಧ್ಯಕ್ಷೀಯ ಭಾಷಣಗೈದರಲ್ಲದೆ ಕವನವನ್ನು ವಾಚಿಸಿದರು.
ಯಾವ ಸಮಾಜದಿಂದ ನಾವು ಪ್ರಭಾವಿತರಾಗಿರ್ತೇವೆ, ನಾವೊಂದು ಸಮಾಜದಲ್ಲಿ ಬದುಕ್ತೇವೆ, ಅದರಿಂದ ಇನ್ಫ್ಲುಯೆನ್ಸ್ ಉಂಟು ನಮಗೆ, ಆ ಸಮಾಜದಿಂದ ಪ್ರಭಾವಿತರಾಗ್ತೇವೆ ನಾವು. ಆದರೆ ನಮ್ಮ ಕೆಲಸ ಏನು? ಹೊಸ ಸಮಾಜವೊಂದನ್ನು ಕಟ್ಟುವುದು.
ಅಡಿಗರು ಹೇಳಿದಾಗೆ ಕಟ್ಟುವೆವು ಹೊಸ ನಾಡೊಂದನು ಬೀಡೊಂದನು. ಹಾಗೆ ಪ್ರತಿಯೊಬ್ಬ ಕವಿ ಈ ಒಂದು ಪ್ರತಿಜ್ಞೆ ಮಾಡಬೇಕು. ನಾನು ಯಾವ ಸಮಾಜದಿಂದ ಪ್ರಭಾವಿತನಾಗಿದ್ದೇನೋ ಆ ಸಮಾಜಕ್ಕೆ ನಾನೊಂದು ಹೊಸ ಸಮಾಜವನ್ನು ಕಟ್ಟುವ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಅಲ್ಲೊಂದು ಬೇರೆ ಪ್ರತ್ಯೇಕತೆ ಅಂತ ಅಲ್ಲ, ಕವಿಯ ನಿರೀಕ್ಷೆಯಲ್ಲಿ ಒಂದಿರ್ತದೆ. ಮುಸುಕು ಸರಿಸಿದ ಮೇಘದ ತುಣುಕು ಬಾನಿನ ಭುಜದಿಂದಿಳಿದು, ಕಂಕುಳ ಸಡಿಲಿಸಿ ಅಪ್ಪಿತು ಎನ್ನ, ಕಂಕುಳ ಸಡಿಲಿಸಿ ಅಪ್ಪಿತು ಎನ್ನ ಹೂಮುತ್ತನಿತ್ತು, ಕಂಕುಳ ಸಡಿಲಿಸಿ ಅಪ್ಪಿತು ಎನ್ನ ಹೂಮುತ್ತನಿತ್ತು.
ಬಳಿಕ ಘಟಕದ ಗೌರವ ಅಧ್ಯಕ್ಷರಾದ ವಿಶ್ವನಾಥ್ ಶೆಟ್ಟಿ ಕಾಪು ಮತ್ತು ತಂಡದವರಿಂದ ಸಂಗೀತ ರಸಮಂಜರಿ ನಡೆಯಿತು.
ಸೂರ್ಯ ಬರದೆ ಕಮಲವೆಂದು ಅರಳದು, ಚಂದ್ರನಿರದೆ ತಾರೆಯೆಂದು ನಲಿಯದು. ಸೂರ್ಯ ಬರದೆ ಕಮಲವೆಂದು ಅರಳದು, ಚಂದ್ರನಿರದೆ ತಾರೆಯೆಂದು ನಲಿಯದು. ಒಲವು ಮೂಡದಿರಲು ಮನವು ಅರಳದು, ಮನವು ಅರಳದಿರಲು ಒಲವು ಕಾಣದು, ಮನವು ಅರಳದಿರಲು ಒಲವು ಕಾಣದು. ನೀರು ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು, ನೆಲವು ಬಿಟ್ಟು ನೀರ ಮೇಲೆ ಬಂಡಿ ಹೋಗದು. ನಿನ್ನ ಬಿಟ್ಟು ನನ್ನ, ನನ್ನ ಬಿಟ್ಟು ನಿನ್ನ ಜೀವನ ಸಾಗದು.
ಕೈಗೂಡಿದಾಗ ಕಂಡಂತ ಕನಸು, ಅದೃಷ್ಟದಾಟ ತಂದಂತ ಸೊಗಸು. ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ, ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ, ನೀನೆಂದು ಇರಬೇಕು ಸಂತೋಷದಿಂದ. ಒಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ.
ನೀ ಮುಗಿಲಾದರೆ ನಾನವಿಲಾಗುವೆ, ತೇಲುವ ನಿನ್ನ ನೋಡಿ ನೋಡಿ ಹಾಡುವೆ, ಕುಣಿಯುವೆ, ನಲಿಯುವೆ.
ಎಂದೆಂದೂ ನಿನ್ನನ್ನು ಮರೆತು
ಬದುಕಿರಲಾರೆ, ಎನ್ನೆಂದು ನಿನ್ನನ್ನು ಅಗಲಿ
ನಾನಿರಲಾರೆ.
ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ.
ತಡ ಸಂಜೆ ಮಹಾರಾಷ್ಟ್ರ ಘಟಕದ ಅಧ್ಯಕ್ಷರಾದ ದಿನೇಶ್ ಆರ್ಕೆ ಅವರ ಅಧ್ಯಕ್ಷತೆಯಲ್ಲಿ ಬಹುಮಾನ ವಿತರಣಾ ಸಮಾರಂಭ ಜರುಗಿತು. ಶ್ರೀಕೃಷ್ಣ ವಿಠ್ಠಲ ಪ್ರತಿಷ್ಠಾನದ ರೂವಾರಿ ಕೈರಬೆಟ್ಟು ವಿಶ್ವನಾಥ್ ಭಟ್, ಬಿಲ್ಲವರ ಅಸೋಸಿಯೇಷನ್ನ ಅಧ್ಯಕ್ಷ ಚಂದ್ರಶೇಖರ್ ಪೂಜಾರಿ, ನಟ ನಿರ್ದೇಶಕ ತೋನ್ಸೆ ವಿಜಯಕುಮಾರ್ ಶೆಟ್ಟಿ ಮುಖ್ಯ ಅತಿಥಿಯಾಗಿದ್ದು ಕಾರ್ಯಕ್ರಮದ ಬಗ್ಗೆ ಸಂತಸ ವ್ಯಕ್ತಪಡಿಸಿದರು.
ಕೃಷ್ಣ ಶೆಟ್ಟರು ಮತ್ತೆ ಹ್ಯಾರಿ ಸಿಕ್ವೇರ, ದಿನೇಶ್ ಆರ್ಕೆ ಇವರ ಒಂದು ಸಾರಥ್ಯದಲ್ಲಿ, ರಾಜ್ಕುಮಾರ್ ಕಾರ್ನಾಡ್ ಅವರ ಒಂದು ಸಾರಥ್ಯದಲ್ಲಿ, ಮಾರ್ಗದರ್ಶನದಲ್ಲಿ ಇಂತಹ ಉತ್ತಮವಾದ ಒಂದು ಕಾರ್ಯಕ್ರಮವನ್ನ ನಡೆಸ್ತಾ ಇದ್ದಾರೆ. ಖಂಡಿತವಾಗಿಯೂ ಕೂಡ ನಮಗೆಲ್ಲರಿಗೂ ಕೂಡ ಬಹು ಬಹು ಸಂತೋಷವನ್ನ ತಂದಿದೆ. ಎಲ್ಲರ ಅಭಿಮಾನ ಪ್ರೋತ್ಸಾಹ ಕರ್ನಾಟಕ ಸುಗಮ ಸಂಗೀತ ಪರಿಷತ್ತು ಬೆಂಗಳೂರು, ಮುಂಬೈ, ಮಹಾರಾಷ್ಟ್ರ ಈ ಘಟಕಕ್ಕೆ ಇರಲಿ. ಎಲ್ಲ ಕಾರ್ಯಕ್ರಮದಲ್ಲಿ ನಾನು ಕೂಡ ನನ್ನ ವೈಯಕ್ತಿಕವಾಗಿಯೂ ನಮ್ಮ ಸಂಸ್ಥೆ ಶ್ರೀಕೃಷ್ಣ ವಿಠಲ ಪ್ರತಿಷ್ಠಾನವು ಇದರ ಹಿಂದೆ ಪರಿಪೂರ್ಣವಾದ ಪ್ರೋತ್ಸಾಹವನ್ನ ಮಾಡ್ತದೆ. ಸಂಗೀತದಿಂದ ನಾವು ಸಂತೋಷಪಟ್ಟು ನಿಮ್ಮನ್ನು ಸಂತೋಷಪಡಿಸಿ ಜಗತ್ತು ಸಂತೋಷ ತಂದಿರುವಂತೆ ಭಗವಂತನ ನಿಜವಾದ ಪೂಜೆ ಸಲ್ಲಿಸುವಂತೆ ನಾವೆಲ್ಲರೂ ಕೂಡ ಪ್ರಯತ್ನ ಪಡೋಣ ಅಂತ.
ಎಲ್ಲವೂ ಸಂತೋಷದಿಂದ ಇದ್ದೀರಿ. ಯಾಕಂದ್ರೆ ನಿಮ್ಮ ಉಡುಗೆ ತೊಡುಗೆ ಆಗಲಿ, ಮನಸ್ಸಿಗಾಗಲಿ, ನೀವು ಪದ್ಯ ಹೇಳುವಾಗ ನಾನು ಎರಡು ಮೂರು ಸುಗಮ ಸಂಗೀತ ಇಲ್ಲಿ ಇದ್ದೆ, ಬಹಳ ಸಂತೋಷದಿಂದ ಹೇಳ್ತಿದ್ದೀರಿ. ಯಾಕೆಂದ್ರೆ ಮನಸ್ಸು ಉಲ್ಲಾಸದಿಂದ ಹೇಳ್ತಾ ಇದ್ದೀರಿ. ಹಾಗೆ ಅದೊಂದು ಭಗವಂತನ ಸೇವೆ ಅಂತ ಆಶೀರ್ವಚನ ಮಾಡಿದ ಕೈರಬೆಟ್ಟು ವಿಶ್ವನಾಥ ಭಟ್ರು ಹೇಳಿದ್ರು. ಹೀಗೆ ನಡೆಯಲಿ. ಇಲ್ಲಿ ನೋಡುವಾಗ ಪುರುಷರು ಕೇವಲ ಒಂದೆರಡು ಬೆರಳೆಣಿಕೆಯಲ್ಲಿ ಇದ್ದಾರೆ ಕಾಣ್ಬೇಕು. ಇಲ್ಲದಿದ್ರೆ ಇಲ್ಲ, ಪುರುಷರಿಗೆ ಸಂಗೀತ ಕೇಳುವ ಅಭ್ಯಾಸ ಇಲ್ಲ. ಸತ್ಯ ಹೇಳುದಾದ್ರೆ ಇಲ್ಲಿದ್ದವ್ರು ಮಾತ್ರ ಕೇಳಬೇಕು, ಇಲ್ಲದ್ರೆ ಕೇಳುದಿಲ್ಲ ಅಂತ. ಇನ್ನು ಮುಂದೆ ನೀವು ಹೋಗಿ ಮನೆಗೆ ಸ್ವಲ್ಪ ಲಾಲಿಸ್ಬೇಕು ಅವರಿಗೆ. ರಾಗವನ್ನು ಕೇಳಿಸಿ ಅವರ ಮನಸ್ಸನ್ನು ಅವರಿಗೆ ಒಟ್ಟಿಗೆ ಕರ್ಕೊಂಡು ಬರ್ಬೇಕು.
ಬಹಳ ಒಂದು ಅದ್ಭುತವಾದಂತಹ ಸಂಯೋಜನೆ. ಮುಂಬೈಯಲ್ಲಿ ಬಹುಶಃ ಪ್ರತಿನಿತ್ಯ ಇಂತಹ ಅನೇಕ ಕಾರ್ಯಕ್ರಮಗಳಿದ್ರು ಕೂಡ ಇಂತಹ ಕಾರ್ಯಕ್ರಮಗಳು ವಿರಳ. ಯಾಕಂದ್ರೆ ಸಂಗೀತಕ್ಕೆ ವಿಶೇಷ ಪ್ರಾಶಸ್ತ್ಯ ಕೊಡುವಂತಹ ಕಾರ್ಯಕ್ರಮಗಳು ವಿರಳ. ಆದ್ರೆ ಇದನ್ನು ನೀವು ಸದುಪಯೋಗ ಪಡಿಸ್ಕೊಂಡಿದ್ದೀರಾ ಬೇರೆ ಬೇರೆ ವಿಧಾನ. ಇವತ್ತು ಮುಂಬೈಯಲ್ಲಿ ನೋಡಿದ್ರೆ ಹೆಂಗಸರೆಲ್ಲ ಅಲ್ಲಿ ಲಾಕರ್ನಲ್ಲಿ ಚಿನ್ನ ಇಲ್ಲ, ಎಲ್ಲ ಮೈಲಿದೆ.
ಈ ಸಂದರ್ಭ ಸಮೂಹಗಾನ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದ ಶ್ರೀ ವಿಠ್ಠಲ ಭಜನಾ ಮಂಡಳಿ, ದ್ವಿತೀಯ ಸ್ಥಾನ ಗಳಿಸಿದ ಕನ್ನಡ ಸಂಘ ಕಾಂದಿವಲಿ, ತೃತೀಯ ಸ್ಥಾನ ಪಡೆದ ಜೈ ಅಂಬೆ ಚಾರಿಟೇಬಲ್ ಟ್ರಸ್ಟ್ನ ಸದಸ್ಯರಿಗೆ ಬಹುಮಾನ ನೀಡಲಾಯಿತು. ಸ್ಪರ್ಧೆಯಲ್ಲಿ ಭಾಗವಹಿಸಿದ ಇತರ ತಂಡಗಳಿಗೂ ಸಮಾಧಾನಕರ ಬಹುಮಾನ ನೀಡಲಾಯಿತು. ದಿನೇಶ್ ಆರ್ಕೆ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದ ಎಲ್ಲರನ್ನೂ ಸ್ಮರಿಸಿದರು.
ಇವತ್ತಿನ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತ Karnataka Sugama Sangita Parishat Bengaluru Maharashtra ಘಟಕದ ಎಲ್ಲ ಪದಾಧಿಕಾರಿಗಳಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ತಂಡದವರಿಗೂ, ನಮ್ಮ ಈ ಕಾರ್ಯಕ್ರಮ ಯಶಸ್ವಿಯಾಗಲು ಸಹಕರಿಸಿದಂಥ ಎಲ್ಲರಿಗೂ ನಮ್ಮ ಕರ್ನಾಟಕ ಸಂಘ ಸುಗಮ ಸಂಗೀತ ಮಹಾರಾಷ್ಟ್ರ ಘಟಕದ ವತಿಯಿಂದ ಧನ್ಯವಾದ ಹೇಳಲು ಬಯಸ್ತೇನೆ. ಹಾಗೆಯೇ ಕರ್ನಾಟಕ ಸುಗಮ ಸಂಗೀತ ಪರಿಷತ್ತು ಬೆಂಗಳೂರು ಮಹಾರಾಷ್ಟ್ರ ಘಟಕದೊಂದಿಗೆ ಕೈ ಜೋಡಿಸಿದಂಥ ಕರ್ನಾಟಕ ಸಂಘ ಅಂಧೇರಿ ಮತ್ತು ನಮ್ಮೊಟ್ಟಿಗೆ ಇರುವಂಥ ಭ್ರಮರಾಂಬಿಕಾ ದೇವಸ್ಥಾನ ಸಾಕಿನಾಕ ಇವರೆಲ್ಲ ಸಹಕಾರದೊಂದಿಗೆ ಮತ್ತು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಂತಹ ಎಲ್ಲ ತಂಡದವರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದ.
ಕರ್ನಾಟಕ ಸಂಘದ ಗೌರವ ಅಧ್ಯಕ್ಷ ಪಿಡಿ ಶೆಟ್ಟಿ, ಶ್ರೀ ಭ್ರಮರಾಂಬಿಕಾ ದೇವಸ್ಥಾನದ ಅಧ್ಯಕ್ಷ ನೀಲೇಶ್ ಶೆಟ್ಟಿಗಾರ್, ಮಹಾರಾಷ್ಟ್ರ ಘಟಕದ ಗೌರವ ಅಧ್ಯಕ್ಷ ವಿಶ್ವನಾಥ್ ಶೆಟ್ಟಿ ಕಾಪು, ಸಂಚಾಲಕರಾದ ಕೃಷ್ಣ ಶೆಟ್ಟಿ, ರಾಜ್ಕುಮಾರ್ ಕಾರ್ನಾಡ್, ಕಾರ್ಯದರ್ಶಿ ಹ್ಯಾರಿ ಸಿಕ್ವೇರ, ಕೋಶಾಧಿಕಾರಿ ಮೋಹನ್ದಾಸ್ ಶೆಟ್ಟಿ ವೇದಿಕೆಯಲ್ಲಿದ್ದರು. ಸಂಘಟಕ, ನಟ, ನಿರ್ದೇಶಕ ಭಾಸ್ಕರ್ ಸುವರ್ಣ ಸಸಿಹಿತ್ಲು ಕಾರ್ಯಕ್ರಮ ನಿರೂಪಿಸಿದರು. ಮುಂಬಯಿಯ ಸಂಗೀತಗಾರರಿಗೆ ಸೂಕ್ತ ವೇದಿಕೆ ನೀಡುವ ಹಾಗೂ ಯುವ ಕಲಾವಿದರಿಗೆ ತರಬೇತಿ ನೀಡುವ ಉದ್ದೇಶದಿಂದ ಕರ್ನಾಟಕ ಸುಗಮ ಸಂಗೀತ ಪರಿಷತ್ತು ಮಹಾರಾಷ್ಟ್ರ ಘಟಕ ಕಾರ್ಯವೆಸಗುತ್ತಿದೆ. ಬ್ಯೂರೋ ವರದಿ, Mumbai News.